ಆ ಸ್ನೇಹಿತರೆ ನಮಸ್ಕಾರ. ನಾನು ಈ ಫ್ರೀಡಮ್ ಟಿ ಅವರಿಗೆ ಒಂದು ಚಾಲೆಂಜ್ ಮಾಡ್ತೀನಿ. ನಿಜವಾಗ್ಲೂ ನೀವು ಏನು ತೋರಿಸ್ತಾ ಇದ್ದೀರಲ್ಲ, ತೋರಿಸಿದಿರಿ, ಅದನ್ನು ನ್ಯೂಸು ಸತ್ಯ ಆದರೆ ಅವ್ರ ಹೆಸರು ಹೇಳಿದರೆ ಈ ವಿಡಿಯೋ ಡಿಲೀಟ್ ಮಾಡ್ತೀನಿ. ಅವ್ರ ಹೆಸರು ಹೇಳಿಲ್ಲ ಅಂದ್ರೆ ನನಗೆ ಹೇಳೋದು ಬೇಡ, ಜನಗಳು ತಿಳಿಸ್ಕೊಡಿ. ಜನಗಳು ನೋಡ್ತಾರೆ. ಏ ಜನಗಳು ಪೆಕ್ರಗಳು ಅಲ್ಲ, ಗೊತ್ತಾಯ್ತಾ? ಜನಗಳನ್ನ ಪೆಕ್ರಗಳನ್ನಾಗಿ ಮಾಡಬೇಡಿ ನೀವು. ಏನು ಚಾನಲ್ ಐತೆ ಅಂದ್ಬಿಟ್ಟು ಏನೇನು ಬೇಕಾದಂತ ತೋರಿಸ್ಬಿಟ್ರೆ ಅದು ನೋಡ್ಕೊಂಬಿಟ್ಟು ಸುಮ್ಮನೆ ಕುಂದ್ರೋರಲ್ಲ ನಾವು, ಗೊತ್ತಾಯ್ತಾ? ಏನು ಚಾನಲ್ ಮಾಡ್ಕೊಂಡು ಈ ಥರ ಸುಳ್ಳು ಸುಳ್ಳು ಸುದ್ದಿ. ಅವಾಗ ಕೊರೋನಾ ಟೈಮ್ ಕೊರೋನಾ ಟೈಮಲ್ಲಿ ಲಾಕ್ಡೌನ್ ಓಪನ್ ಆಗಿ ಸ್ವಲ್ಪ ದಿನ ಆಗಿದೆ. ಆವಾಗ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಯಾರಾದ್ರೂ ವಾಮಾಚಾರ ಮಾಡಿಸ್ತಾರ ದರ್ಶನ್ ವಿರುದ್ಧ? ಏನ್ರಿ ನ್ಯೂಸ್ ಮಾಡ್ತೀರ? ಹೊಟ್ಟೆಗೆ ಏನು ಸಗಣಿ ತಿಂತೀರ, ಬೇರೆ ಏನಾರು ತಿಂತೀರ ನೀವು? ಅನ್ನ ತಿಂತೀರ ಹೊಟ್ಟೆಗೆ? ಅನ್ನ ತಿನ್ನೋರಾಗಿದ್ರೆ ನೀವು ಈ ಥರ ಹೇಳ್ತಾರಲ್ಲ. ಟಿ ಆರ್ ಪಿಗೋಸ್ಕರ ಏನೇನು ಬೇಕಂದೆಲ್ಲ ಬಾಯ್ ಬಡ್ಕೊಳ್ಳೋದಲ್ಲ. ನೀವು ಈಗಲೂ ನಾನು ಟಿ ಆರ್ ಪಿಗೋಸ್ಕರ ಮಾಡ್ತಾ ಇಲ್ಲ. ನೀವು ಸತ್ಯ ಹೇಳಿದರೆ ಈ ವಿಡಿಯೋನ ಡಿಲೀಟ್ ಮಾಡ್ತೀನಿ. ಯಾವ ವಾಮಾಚಾರದವ್ರು ಮಾಡಿದ್ದು ಹೇಳಿದರು, ಯಾರು ಮಾಡಿಸಿದ್ರು ಆ ರಿಯಲ್ ಎಸ್ಟೇಟ್ ಉದ್ಯಮಿ ಅವ್ರ ಹೆಸರು ಹೇಳಿ ಈ ವಿಡಿಯೋ ಡಿಲೀಟ್ ಮಾಡ್ತೀನಿ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಮಾಡಲ್ಲ. ಅದು ಓಡ್ತಾ ಇರಲಿ, ಓಡ್ತಾ ಇರ್ತೈತಿ. ಇದು ದರ್ಶನ್ ಅಭಿಮಾನಿಗಳ ತಂದಿಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ದರ್ಶನ್ ಅಭಿಮಾನಿಗಳು ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ಸುಮ್ಮನೆ ಆರಾಮಾಗಿದ್ದು ಬಿಡಿ. ಇವತ್ತು ತಿರ್ಗಾ ತಿಕ್ಕಲು ತಿಕ್ಕಲ್ ಥರ ಎಲ್ಲ ಪೋಸ್ಟ್ಗಳು ಹಾಕೋದು ಅದು ಇದನ್ನು ಮಾಡಿದರೆ ಅವ್ರಿಗೆ ಬೇಲಿಗೆ ತೊಂದರೆ ಆಗುತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಬಾಯಿ ಮುಚ್ಕೊಂಡಿರಿ. ಇಂಥ ಚಾನಲ್ಗಳನ್ನ ನೋಡೋಕೆ ಹೋಗಬೇಡಿ. ಇದು ಇನ್ನೂ ಚಾನಲ್ ಮಾಡ್ತೀನಿ. ನೀವು ಯಾರಂತ ಹೇಳಿದರೆ ಈ ವಿಡಿಯೋ ಡಿಲೀಟ್ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ. ಇದೆಲ್ಲ ಸುಳ್ಳು, ಇದೆಲ್ಲ ಸುಳ್ಳು. ಯಾಕಂದರೆ ಕೊರೋನಾ ಟೈಮಲ್ಲಿ ಆಗಿನ ಲಾಕ್ಡೌನ್ ಓಪನ್ ಆಗಿತ್ತು, ಎಷ್ಟೋ ಜನಗಳು ಲಾಸ್ ಆಗಿದ್ರು ಕೋಟಿಗಟ್ಟಲೆ, ಯಾವ ಸಿನಿಮಾ ಇಲ್ದಾನೆ. ಇದೆಲ್ಲ ಮಾಡಿರೋ ಸುಳ್ಳು ಸುಳ್ಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಈ ಫ್ರೀಡಮ್ ಟಿ ವಿ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಬೆಂಕಿ ಇಡೋ ಕೆಲಸ ಮಾಡ್ತಾ ಇದ್ದಾರೆ. ದರ್ಶನ್ ಅವ್ರಿಗೆ ಯಾರೋ ಮಾಟ ಮಂತ್ರ ಮಾಡ್ಸೋಕೆ ಹೋಗಿದ್ರಂತೆ, ದರ್ಶನ್ ಅವರು ಬೆಳೆದು ಬಿಡ್ತಾರೆ ಅಂತಂದೇಳಿ. ಯಾಕೆ ದರ್ಶನ್ ಅವರು ಏನು ಮಾಡಿದ್ರು? ಆ ಅಂತ ಏನು ಏನು ಪ್ರಧಾನಮಂತ್ರಿ ಆಗ್ತಿದ್ರಾ, ಇಲ್ಲ ಮುಖ್ಯಮಂತ್ರಿ ಆಗ್ತಿದ್ರಾ, ಇಲ್ಲ ಯಾವ್ದಾರ ಹೋಮ್ ಮಿನಿಸ್ಟರ್ ಆಗ್ತಿದ್ರಾ? ಆ ಯಾಕ್ರಿ ಸುಳ್ಳು ಸುಳ್ಳು ಹೇಳ್ತೀರ ನೀವೆಲ್ಲ ಫ್ರೀಡಮ್ ಟಿ ವಿಯವರು? ಅಯ್ಯೋ ನಿಮ್ಮ ಮಕ ಮುಚ್ಚ, ನಿಮ್ಮದು ಒಂದು ಭಾಳ ಯಾವ ಒಳ್ಳೆ ಸುದ್ದಿ ತೋರಿಸಿ ಬದುಕ್ರಿ. ಈ ಥರ ಸುಳ್ಳು ಸುಳ್ಳು ಸುದ್ದಿ ತೋರಿಸಿ ಬದುಕಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಯಾಕೆ ಯಾರು ಮಾಟ ಮಂತ್ರ ಮಾಡ್ಸೋಕೆ ಹೋಗಿದ್ದಾರೆ? ಅದು ಅರ್ಧಂಬರ್ಧ ಸುಳ್ಳು, ಪೂರ್ತಿ ಹೇಳಲ್ಲ. ಯಾವಾಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರೋದಂತೆ, ಯಾರೋ ಇಪ್ಪತ್ತೊಂದು ಜನ ವಾಮಾಚಾರ ಮಾಡೋರು ಬಂದಿದ್ರಂತೆ, ಒಬ್ರಿಗೆ ಐದು ಲಕ್ಷ ಅಂತೆ, ಇನ್ನು ಮಿಕ್ಕಿದವರಿಗೆಲ್ಲ ಒಂದೊಂದು ಲಕ್ಷ ಅಂತ. ಏನು ಹೊಸಿ ದುಡ್ಡು ಆಗುತ್ತೇನ್ರಿ? ಆ ಇಪ್ಪತ್ತು ಇಪ್ಪತ್ತು ಲಕ್ಷ ದುಡ್ಡು ಖರ್ಚು ಮಾಡಿ ಮಾಡಿಸೋಂಥವ್ರು ಯಾರು ಹೇಳ್ರಿ, ತಾಕತ್ತಿದ್ರ ಹೆಸರು? ನೋಡಿ ಸ್ನೇಹಿತರೆ, ದರ್ಶನ್ ಏಳಿಗೆ ಆಗದಿರಲೆಂದು ಮಾಟ ಮಂತ್ರ ಮಾಡಿಸಿದಾರಂತ ಈ ಫ್ರೀಡಮ್ ಟಿ ವಿಯವರು ಸುಮ್ಮನೆ ಯಾವಾಗಲೂ ನಡೆದಿರೋದು ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಹಾಂ, ಗ್ರಹಗತಿ ಕೆಟ್ಟ ಸಂದರ್ಭದಲ್ಲಿ ವರಹ ವಾಮಾಚಾರ ಮಾಡಿಸಿದಾರಂತ ಈ ಫ್ರೀಡಮ್ ಟಿ ವಿ ನಿಗೂಢ ಸ್ಥಳದಲ್ಲಿ ಹಂದಿ ತಲೆ ಕತ್ತರಿಸಿ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿದೆಯಂತೆ. ಇದು ನಂಬೋದಾ? ಚಾಮರಾಜನಗರದಿಂದ ಇಪ್ಪತ್ತೊಂದು ಮಂತ್ರಿಕರನ್ನು ಕರೆಸಿ ವಾಮಾಚಾರ ಮಾಡಿಸಿದ್ದಾರೆ. ನೋಡಿ ಎಂತೆಂಥ ಸುಳ್ಳು ಹೇಳ್ತಾ ಇದ್ದಾರೆ. ಇದು ಸುಳ್ಳು ಸುದ್ದಿ. ಒಬ್ಬರಿಗೆ ಐದು ಲಕ್ಷ, ಆಮೇಲೆ ಮಿಕ್ಕಿದವ್ರಿಗೆ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ. ಆ ತುರುವಳ್ಳಿ ಅರಣ್ಯದಲ್ಲಿ ಓಂ ಭೀಮ್ ಪಟ್ಟು. ಈ ರೀತಿ ಈ ಫ್ರೀಡಮ್ ಟಿವರಿಗೆ ಪ್ರಭಾವಿ ರಿಯಲ್ ಎಸ್ಟೇಟ್ ಉದ್ಯಮಿಯಿಂದ ಮಾಟ. ಅದು ಯಾರು ಮಾಡಿಸೋರೋ ಗೊತ್ತಿಲ್ಲ. ಹೆಸರು ಹೇಳಲು ಇಚ್ಛಿಸದ ಇಷ್ಟಪಡದ ಜ್ಯೋತಿಷಿಯಿಂದ ಫ್ರೀಡಮ್ ಟಿವಿಗೆ ವಾಮಾಚಾರ. ಆ ಇವ್ರು ಹೇಳಿದ್ರಂತೆ, ಇವ್ರು ಮಾಹಿತಿ ಕೊಟ್ಟವ್ರಂತೆ. ಎಂಥ ಬೇಬರ್ಸ್ಗಳಿದ್ದಾರೆ, ಸುಳ್ಳು ಸುಳ್ಳು ಎಬ್ಬಿಸ್ಕೊಂಡು ಒಂದು ಬೆಂಕಿ ಇಡೋ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಈ ಕಚಡ ನನ್ನ ಮಕ್ಕಳು ಇವರೆಲ್ಲ. ನೋಡಿ, ಮೂ ಮೋ ಮೇನ್ ಇರ್ತಾರಲ್ಲ ಅವ್ರಿಗೆ ಐದು ಲಕ್ಷ, ಐದು ಲಕ್ಷದ ಐದು ಸಾವಿರ ಮೇನ್ ಪೂಜಾರಿಗಳಿಗೆ. ಆಮೇಲೆ ನೆಕ್ಸ್ಟ್ ಇನ್ನೊಬ್ಬ ಇನ್ನೂ ಇಪ್ಪತ್ತು ಜನಕ್ಕೆ ಒಂದು ಲಕ್ಷದ ಹನ್ನೊಂದು ಸಾವಿರದಂತೆ. ಇಷ್ಟು ಹೊಸ ದುಡ್ಡಾಗುತ್ತೇನ್ರಿ ಇವ್ರ ಮಕ ಮುಚ್ಚ. ಅದು ಒಂದನೇ ತಾರೀಕು ಹತ್ತನೇ ತಿಂಗಳು ಇಪ್ಪತ್ತೊಂದು ಅಂದರೆ ಐದು ವರ್ಷ ಆಯಿತು. ಆ ಈಗ ಹೇಳ್ತಾರಲ್ಲ ಇವರು, ಈ ಎಲ್ಲ ಸುಳ್ಳು ಸುದ್ದಿಗಳು ಇವೆಲ್ಲ. ಸತ್ಯ ಆಗಿದ್ರೆ ಆವಾಗಲೇ ಬೈಲಿ ಬರಬೇಕು ಅಲ್ಲ ರೀ. ದರ್ಶನ್ ಏಳಿಗೆ, ದರ್ಶನ್ ಯಾರು? ಒಬ್ಬ ಚಿತ್ರನಟ. ಏನು ಪ್ರಧಾನಮಂತ್ರಿ ಆಗ್ತಿದ್ನಾ ಈ ಥರ ಮಾಡಿಸಿದ್ರೆ? ಏಳಿಗೆ ಆಗ್ಬಿಟ್ಟಿದ್ರು ಭಯಂಕರ. ಏನು ಮುಖ್ಯಮಂತ್ರಿ ಆಗ್ತಿದ್ರ ಅವರು? ಪ್ರಧಾನಮಂತ್ರಿ ಆಗ್ತಿದ್ರ? ಏನು ದೊಡ್ಡ ಏನೋ ರಾಷ್ಟ್ರಪತಿ ಆಗ್ತಿದ್ರ? ಯಾಕ್ರಿ ಸುಳ್ಳು ಸುಳ್ಳು ಹೇಳಿ ಜನಗಳಿಗೆ ಬೆಂಕಿ ಇಡೋ ಕೆಲಸ ಮಾಡ್ತೀರಿ? ಹೆಂಗೋ ಕರ್ನಾಟಕ ಒಟ್ಟು ನೆಮ್ಮದಿನೇ ಇಲ್ಲಪ್ಪ. ಕರ್ನಾಟಕದಲ್ಲಿ ನೆಮ್ಮದಿನೇ ಇರಬಾರ್ದು ಅಂತ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದಾವೆ ಇವು ಕೊಪಿ ಮುಂಡತಾವ ಚಾನಲ್ ಅವು. ಅಯ್ಯೋ, ಈಗ ಹೊಟ್ಟೆಗೆ ಅನ್ನ ತಿಂತೀರೋ ನೀವೆಲ್ಲ ಸಗಣಿ ತಿಂತೀರಪ್ಪ. ಯಾಕ್ರೆ ಸುದ್ದಿ ಈ ಥರ ಹಬ್ಬಿಸ್ತೀರಾ? ಯಾಕ್ರ ಸುಳ್ಳು ಸುಳ್ಳು ಹೇಳ್ತೀರಾ? ಟಿ ಆರ್ ಪಿಗೋಸ್ಕರ ಬೇರೆ ಕಡೆ ಹೋಗ್ರೋ, ಊರುಗಳಲ್ಲೆಲ್ಲ ಬೇಕಾದಷ್ಟು ಸಮಸ್ಯೆಗಳಿವೆ, ತೋರಿಸ್ರ ಅವೆಲ್ಲ. ಯಾಕ್ರೋ ಅವೆಲ್ಲ ಹೇಳ್ತೀರಾ? ಯಾರು ದರ್ಶನ್ನು? ನಮ್ಮ ನಿಮ್ಮ ಥರ ಮನುಷ್ಯರು, ಸಿನಿಮಾ ಹೀರೋ, ಕಲಾವಿದರು ಅಷ್ಟೇ.